Rahul Gandhi ದಿಟ್ಟತನ, ಅವರು ಬಹಿರಂಗಪಡಿಸುತ್ತಿರುವ ಸತ್ಯಗಳು ಬಿಜೆಪಿ ಮಂದಿಯಲ್ಲಿ ಭಯ ಹುಟ್ಟುಹಾಕ್ತಿವೆಯಾ? ಹತಾಶೆಯಿಂದ ಅವರು ರಾಹುಲ್ ಅವರನ್ನ ಪರೋಕ್ಷ ರೀತಿಯಲ್ಲಿ ನಿಂದಿಸುವ ಮಾರ್ಗವನ್ನ ಹುಡುಕೊಂಡಿದ್ದಾರಾ? ನಿಂದಿಸಿದಂತೇನೂ ಆಗ್ಬೇಕು, ತಾವು ಮಾಡಿದ್ದಲ್ಲ ಅಂತ ತೋರಿಸ್ಕೊಳ್ಬೇಕು ಅನ್ನೋ ತಂತ್ರವನ್ನ ಅನುಸರಿಸಲಾಗ್ತಾ ಇದೆಯಾ? ಜಿಲ್ಲಾಧಿಕಾರಿಯೊಬ್ಬರ ಟೀಕೆ ಇಂತಹ ಅನುಮಾನಗಳನ್ನ ಹುಟ್ಟುಹಾಕತ್ತೆ. ಇಂಥ ಹೊತ್ನಲ್ಲೆಲ್ಲ ಮೌನ ವಹಿಸುವ ಬಿಜೆಪಿ ನಾಯಕರು ಈಗಲೂ ಅದೇ ಬುದ್ಧಿಯನ್ನ ತೋರಿಸಿದ್ದಾರೆ. ಉತ್ತರ ಪ್ರದೇಶದ ಗೌತಮ್ ಬುದ್ಧ ನಗರ ಜಿಲ್ಲಾಧಿಕಾರಿ ಮನೀಶ್ ವರ್ಮಾ ಅವರ ಸಾಮಾಜಿಕ ಮಾಧ್ಯಮ ಪೋಸ್ಟ್ ಒಂದು ವಿವಾದ ಹುಟ್ಟುಹಾಕಿದೆ. ಆ ಪೋಸ್ಟ್ನಲ್ಲಿ ಅವರು Rahul Gandhi ಬಗ್ಗೆ ಆಕ್ಷೇಪಾರ್ಹ ಕಮೆಂಟ್ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಆರೋಪಿಸಿದೆ. ಆದರೆ ಮನೀಶ್ ವರ್ಮಾ ತಮ್ಮ ಖಾತೆಯನ್ನ ಹ್ಯಾಕ್ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಈ ಸಂಬಂಧ ಎಫ್ಐಆರ್ ದಾಖಲಾಗಿದ್ದು ತನಿಖೆ ನಡೀತಾ ಇದೆ. ಶುಕ್ರವಾರ ಕಾಂಗ್ರೆಸ್ ವಕ್ತಾರರಾದ ಸುಪ್ರಿಯಾ ಶ್ರೀನೇತ್ ಅವರ ಪೋಸ್ಟ್ ಒಂದರ ಕೆಳಗೆ ಗೌತಮ್ ಬುದ್ಧ ನಗರ ಜಿಲ್ಲಾಧಿಕಾರಿ ಮನೀಶ್ ವರ್ಮಾ ಅವರ ಅಧಿಕೃತ ಎಕ್ಸ್ ಹ್ಯಾಂಡಲ್ನಿಂದ ವಿರೋಧ ಪಕ್ಷದ ನಾಯಕ Rahul Gandhi ವಿರುದ್ಧ ಆಕ್ಷೇಪಾರ್ಹ ಕಮೆಂಟ್ ಮಾಡಲಾಗಿತ್ತು. ಶುಕ್ರವಾರ ಸಂಜೆ 6 ಗಂಟೆ ಸುಮಾರಿಗೆ ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ಅವರು ಎಕ್ಸ್ನಲ್ಲಿ ವಿಡಿಯೋವೊಂದನ್ನು ಪೋಸ್ಟ್ ಮಾಡಿ, ನರೇಂದ್ರ ಮೋದಿ ಅವರಿಗೆ ಇತಿಹಾಸವು ಅವರನ್ನ ಹೇಗೆ ನೆನಪಿಸಿಕೊಳ್ಳುತ್ತೆ ಅನ್ನೋದು ತಿಳಿದಿದೆ, ಆದ್ರಿಂದ ಅವರು ಆತಂಕಗೊಂಡಿದ್ದಾರೆ ಅಂತ ಬರೆದಿದ್ರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಜಿಲ್ಲಾಧಿಕಾರಿಗಳ ಅಧಿಕೃತ ಹ್ಯಾಂಡಲ್ನಿಂದ ಮಾಡಿದ ಕಮೆಂಟ್ ನಿಮ್ಮ ಬಗ್ಗೆ ಮತ್ತು ನಿಮ್ಮ Pappu ಬಗ್ಗೆ ಯೋಚಿಸಿ ಅಂತ ಹೇಳಿತ್ತು. ಈ ಕಮೆಂಟ್ ಈಗ ವಿವಾದಕ್ಕೆ ಕಾರಣವಾಗಿದೆ. ಜಿಲ್ಲಾಧಿಕಾರಿಯಿಂದ ಹಿಡಿದು ಕೇಂದ್ರ ಸರ್ಕಾರದವರೆಗೆ ಎಲ್ಲರೂ ಕಾಂಗ್ರೆಸ್ನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿ ಕುಳಿತು ದ್ವೇಷವನ್ನ ಹರಡುತ್ತಿದ್ದಾರೆ ಅಂತ ಕಾಂಗ್ರೆಸ್ ವಾಗ್ದಾಳಿ ನಡೆಸಿದೆ. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಪೋಸ್ಟ್ನ ಸ್ಕ್ರೀನ್ ಶಾಟ್ ಅನ್ನು ಹಂಚಿಕೊಂಡಿದ್ದಾರೆ. ಜಿಲ್ಲಾಧಿಕಾರಿ Noida ಅವರಿಗೆ ಇಡೀ ಜಿಲ್ಲೆಯ ಜವಾಬ್ದಾರಿ ಇದೆ. ದೇಶದ ವಿರೋಧ ಪಕ್ಷದ ನಾಯಕ Rahul Gandhi ಅವರ ಬಗ್ಗೆ ಅವರ ಭಾಷೆ ಮತ್ತು ಯೋಚನೆ ನೋಡಿ. ಆಡಳಿತ ಸಿಬ್ಬಂದಿಯಲ್ಲಿ ಸಂಘಿಗಳೇ ತುಂಬಿ ತುಳುಕ್ತಾ ಇದ್ದು, ಈಗ ಸಾಂವಿಧಾನಿಕ ಹುದ್ದೆಗಳಲ್ಲಿ ಕೂತು ದ್ವೇಷವನ್ನು ಹುಟ್ಟುಹಾಕ್ತಿರೋದು ಇದರಿಂದ ಸ್ಪಷ್ಟವಾಗಿದೆ ಅಂತ ಶ್ರೀನಾಥ್ ಬರೆದಿದ್ದಾರೆ. ನಾಗರಿಕ ಸೇವೆಯನ್ನ ನಿಷ್ಪ್ರಯೋಜಕಗೊಳಿಸುವ ಪ್ರಯತ್ನ ಇದಾಗಿದೆ ಅಂತಾನೂ ಕಾಂಗ್ರೆಸ್ ಆರೋಪಿಸಿದೆ. ಉತ್ತರ ಪ್ರದೇಶದ ಗೌತಮ್ ಬುದ್ಧ ನಗರ ಜಿಲ್ಲೆಯ ಜಿಲ್ಲಾಧಿಕಾರಿ ಎಕ್ಸ್ ಹ್ಯಾಂಡಲ್ನಿಂದ ಲೋಕಸಭೆಯ ವಿರೋಧ ಪಕ್ಷದ ನಾಯಕನ ಮೇಲೆ ಸಂಪೂರ್ಣವಾಗಿ ಅನುಚಿತ ಮತ್ತು ಸ್ವೀಕಾರಾರ್ಹವಲ್ಲದ ಕಮೆಂಟ್ಗಳನ್ನು ಪೋಸ್ಟ್ ಮಾಡಲಾಗಿದೆ ಅಂತ ಜೈರಾಮ್ ರಮೇಶ್ ಬರೆದಿದ್ದಾರೆ. ಇದು ಹೊಸ ಬೆಳವಣಿಗೆಯಲ್ಲ. ಕಳೆದ 10 ವರ್ಷಗಳಲ್ಲಿ ಭಾರತದ ಅಧಿಕಾರಶಾಹಿ ಮತ್ತು ಇತರ ರಾಜಕೀಯೇತರ ಅಧಿಕಾರಿಗಳ ರಾಜಕೀಕರಣ ಹೆಚ್ಚಾಗಿದೆ ಅಂತಾನೂ ಅವರು ಆರೋಪಿಸಿದ್ದಾರೆ. ಸರ್ದಾರ್ ಪಟೇಲ್ ಅವರು ಭಾರತದ ಉಕ್ಕಿನ ಚೌಕಟ್ಟು ಅಂತ ಕರೆದಿದ್ದ ನಾಗರಿಕ ಸೇವೆಯನ್ನ ನಿಗ್ರಹಿಸೋಕೆ ಮತ್ತು ನಿಷ್ಪ್ರಯೋಜಕಗೊಳಿಸೋಕೆ ಎಲ್ಲ ಪ್ರಯತ್ನಗಳನ್ನ ಮಾಡಲಾಗ್ತಿದೆ ಅಂತ ಕಾಂಗ್ರೆಸ್ ನಾಯಕ ಹೇಳಿದ್ದಾರೆ. ಅಂತಹ ಪ್ರಯತ್ನದ ಇತ್ತೀಚಿನ ಉದಾಹರಣೆ ಇದಾಗಿದೆ. ಎಲ್ಲಾ ನಿಯಮಾವಳಿಗಳನ್ನ ನಿರ್ಲಜ್ಜವಾಗಿ ಉಲ್ಲಂಘಿಸಿರುವ ಈ ಅಧಿಕಾರಿ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಜೈರಾಮ್ ರಮೇಶ್ ಒತ್ತಾಯಿಸಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿ ಸ್ಪಷ್ಟನೆಯೂ ಬಂದಿದೆ. ವಿವಾದ ಉಲ್ಬಣಗೊಳ್ತಾ ಇದ್ದಂತೆ ಜಿಲ್ಲಾಧಿಕಾರಿ ಅವರ ಎಕ್ಸ್ ಹ್ಯಾಂಡಲ್ನಿಂದ ಮಾಡಿದ ಪೋಸ್ಟ್ ಅನ್ನ ಡಿಲೀಟ್ ಮಾಡಲಾಗಿದೆ. ಅವರ ಖಾತೆಯನ್ನ ಹ್ಯಾಕ್ ಮಾಡಲಾಗಿತ್ತು ಅಂತಾನೂ ತಿಳಿಸಲಾಗಿದೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಯುಪಿಯ ಕುಶಿನಗರ ನಿವಾಸಿ ಮನೀಶ್ ವರ್ಮಾ 2011ರ ಬ್ಯಾಚ್ನ ಐಎಎಸ್ ಅಧಿಕಾರಿ. ಐಎಎಸ್ಗೆ ಬರುವ ಮೊದಲು ಅವರು ಡಾಯ್ಚ್ ಬ್ಯಾಂಕ್ ಎಂಬ ಹೂಡಿಕೆ ಬ್ಯಾಂಕಿಂಗ್ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ರು. ಅವರು ಕಾನ್ಪುರದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಕೆಮಿಕಲ್ ಎಂಜಿನಿಯರಿಂಗ್ನಲ್ಲಿ ತಮ್ಮ ಪದವಿಯನ್ನ ಪೂರ್ಣಗೊಳಿಸಿದ್ದಾರೆ. ಜೆಎನ್ಯುನಲ್ಲಿ ಎಂಎ ಮತ್ತು ಎಂಫಿಲ್ ಕೂಡ ಪೂರ್ಣಗೊಳಿಸಿದ್ದಾರೆ.
ಅವರು ಐಪಿಎಸ್ ಅಧಿಕಾರಿ ರಾಜ್ಕುಮಾರ್ ವಿಶ್ವಕರ್ಮ ಅವರ ಅಳಿಯ. ಅವರು ಎರಡನೇ ಬಾರಿಗೆ ಗೌತಮ್ ಬುದ್ಧ ನಗರದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ. ಅವರ ಮೊದಲ ಅವಧಿಯಲ್ಲಿ ಕೇವಲ 15 ದಿನಗಳ ಕಾಲ ನೋಯ್ಡಾದಲ್ಲಿ ತಂಗಿದ್ರು. ನಂತರ ಅವರನ್ನ ಕೌಶಂಬಿಯ ಜಿಲ್ಲಾಧಿಕಾರಿಯಾಗಿ ವರ್ಗಾವಣೆ ಮಾಡಲಾಗಿತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.